ಹಾಯ್ ಫ್ರೆಂಡ್ಸ್, ಊಟ ಆಯಿತಾ ಎಲ್ರದ್ದು? ನೋಡಿ, ನಮ್ಮದು ಎಲ್ಲ ಊಟ ಮುಗಿಸ್ಕೊಂಬಿಟ್ಟು ಒಂಚೂರು ಕಿಚನಲ್ಲಿ ಕೆಲಸ ಇತ್ತು, ಕ್ಲೀನ್ ಮಾಡೋಣ ಅಂದ್ಕೊಂಡು ಎಲ್ಲ ಕ್ಲೀನ್ ಮಾಡ್ತಾ ಇದ್ವಿ. ಇನ್ನಿದೆಲ್ಲ ಕ್ಲೀನ್ ಮಾಡ್ಕೊಂಡು ಮಲ್ಕೊಂಡ್ರೆ ಬೆಳಗ್ಗೆ ಎದ್ದು ನಾಷ್ಟ ಮಾಡೋಕ್ಕೆ ಬೇಗ ಟೈಮ್ ಸೇವ್ ಆಗುತ್ತೆ ಅಲ್ವಾ? ಇಲ್ಲ ಹಂಗೆ ಹಂಗೆ ಇಟ್ಬಿಟ್ಟು ಮಲ್ಕೊಂಡ್ರೆ ಬೆಳಗ್ಗೆ ಎದ್ದು ಅದೆಲ್ಲ ನೋಡಿಬಿಟ್ರೆ ತಲೆ ಮೆಂಟ್ಲು ಹಿಡ್ದೋಗುತ್ತೆ. ಅದಕ್ಕೆ ನೈಟೇ ಮಾಡೋಣ ಅಂದ್ಕೊಂಡ್ಬಿಟ್ಟು ಎಲ್ಲ ಕಿಚನ್ ಪೇಪರೆಲ್ಲ ತೆಗೆದ್ಬಿಟ್ಟು ಡಬ್ಬ ಎಲ್ಲ ನೀಟಾಗಿ ಒರೆಸ್ಕೊಂಬಿಟ್ಟು ಜೋಡಿಸ್ತಾ ಇದ್ದೀನಿ. ಇವಾಗ ಬೆಳಗ್ಗೆ ಎದ್ದು ಕಿಚನ್ಗೆ ಬಂದರೆ ಏನೋ ಒಂಥರ ಖುಷಿ, ಅಷ್ಟು ನೀಟಾಗಿರುತ್ತಲ್ವ, ನೋಡೋಕ್ಕೂ ಒಂಥರ ಚೆನ್ನಾಗಿರುತ್ತೆ. ಬೆಳಗ್ಗೆ ಬೆಳಗ್ಗೆ ನೋಡಿಬಿಟ್ರು ಮೂಡೂ ಫ್ರೆಶ್ ಆಗಿರುತ್ತೆ ಅಲ್ವಾ? ನಿಮಗೆ ಯಾರ್ಯಾರಿಗೆ ಈ ಥರ ಮಾಡಿ ಮಲ್ಕೊಳೋದು ಅಭ್ಯಾಸ ಇದೆಯಾ ಅಂತ ಕಮೆಂಟ್ ಮಾಡಿ ಹಂಗೇನೆ, ಸರಿನಾ? ಇವೆಲ್ಲ ಜೋಡಿಸ್ತಾ ಇದ್ದೀನಿ ಇವಾಗ. ಆಲ್ರೆಡಿ ಇದಿಷ್ಟು ಮುಗೀತು. ಇನ್ನು ಒಂಚೂರು ಮೇಲ್ಗಡೆ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಮತ್ತು ಮೇಲೆ ಚೇರ್ ಹಾಕ್ಕೊಂಡು ಮೇಲೆ ಹತ್ತೀನಿ. ಆಲ್ಮೋಸ್ಟ್ ಎಲ್ಲ ಕ್ಲೀನ್ ಇದೆ, ಬಟ್ ಅವಾಗವಾಗ ಅರ್ಜೆಂಟಲ್ಲಿ ಕೆಲ್ಸಕ್ಕೆ ಹೋಗೋ ಟೈಮಲ್ಲಿ ಹಂಗೆ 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 ಎಲ್ಲ ಕಚ್ಚಿ ಬಿಚ್ಚಿ ಆಗೋಗಿರುತ್ತೆ. ನಾಳೆ ಪೇಪರೆಲ್ಲ ನೀಟಾಗಿ ಹಾಕ್ಕೊಂಡು ಜೋಡಿಸ್ತೀನಿ ತಿರ್ಗಾ ಒಂದು ಸಲ. ಇನ್ನೊಂಚೂರು ಮೇಲೆ ಇದೆ, ಮೇಲೆ ಚೇರ್ ಹಾಕಿ ಹತ್ಕೊಂಡ್ಬಿಟ್ಟು ಮೇಲೇನೂ ಒಂಚೂರು ಕ್ಲೀನ್ ಮಾಡ್ತೀನಿ. ನೋಡಿ, ಅರ್ಜೆಂಟಲ್ಲಿ ಹೆಂಗೆ ಹೆಂಗೋ ಆಗೋಗಿರುತ್ತೆ ಕಿಚನ್. ಹಾಗಾಗಿ ಡೈಲಿ ಒಂದಿನ ಬಿಟ್ಟು ಒಂದಿನ ಆದರೂ ಹಿಂಗೆ ಕ್ಲೀನ್ ಮಾಡ್ಕೊಂಬಿಡ್ತೀನಿ, ನೋಡೋಕ್ಕೂ ಚೆನ್ನಾಗಿ ಕಾಣಿಸ್ತೈತೆ. ಈ ಥರ ಎಲ್ಲ ಇಕ್ಕೊಂಬಿಟ್ಟು ಮಲ್ಕೊಂಡ್ರೆ ಅಂತೂ ಮಲ್ಗೋಕ್ಕೂ ನಿದ್ದೆ ಬರೋಲ್ಲ, ಯಪ್ಪ ಕಿಚನ್ ಹೆಂಗಿದೆ ಅಲ್ಲ ಅನ್ನಿಸ್ತೈತೆ. ಹಾಗಾಗಿ ನೈಟೇ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಕೆಲಸ ಸ್ಟಾರ್ಟ್ ಮಾಡಿದೆ. ನನ್ನ ಮೇಲೇನೋ ಒಂಚೂರು ಕ್ಲೀನ್ ಆಯಿತು, ಎಲ್ಲ ನೀಟಾಗಿ ಪೇಪರೆಲ್ಲ ಇತ್ತು ಮೇಲ್ಗಡೆ. ಆಮೇಲೆ ಹಂಗೆ ಹಂಗೆ ಜೋಡಿಸಿದ್ದೀನಿ. ಒಂಚೂರು ಧೂಳು ಏನಾದರೂ ಇರುತ್ತೆ ಅಂದ್ಬಿಟ್ಟು ಒರೆಸ್ಕೊಂಬಿಟ್ಟು ಪಾತ್ರೆ ಒಂಚೂರು ಸ್ಟೀಲ್ ಪಾತ್ರೆ ಎಲ್ಲ ಒಂಚೂರು ಪ್ಲೇಟು ಎಲ್ಲ ಅಲ್ಲಿ ಇಲ್ಲಿ ಆಗೋಗಿತ್ತು, ಒಂದು ಅದು ತೆಗೆದ್ಬಿಟ್ಟು ನೀಟಾಗಿ ಒರೆಸ್ಕೊಂಬಿಟ್ಟು ಆಮೇಲೆ ತಿರ್ಗಾ ಯಾವ ಜಾಗದಲ್ಲಿತ್ತು ಅದೇ ಜಾಗದಲ್ಲಿಕ್ಕಿ ಡಬ್ಬ ಒಂಚೂರು ಅದನ್ನು ಹಿಟ್ಟು ಹಿಟ್ಟಾಗೋಗಿತ್ತು, ಅದನ್ನು ಒರೆಸ್ಕೊಂಬಿಟ್ಟು ಅದನ್ನು ಜೋಡಿಸ್ಕೊಂಡು ಆಮೇಲೆ ಆಲ್ಮೋಸ್ಟ್ ಇದು ಮೇಲೆ ಎಲ್ಲ ಸೆಲ್ಫ್ ಎಲ್ಲ ಕ್ಲೀನ್ ಆಯಿತು. ಆಮೇಲೆ ಸ್ಟವ್ ಒರೆಸ್ಬೇಕಲ್ವ, ಇದೆಲ್ಲ ಒರೆಸ್ಕೊಂಬಿಟ್ಟು ಸೆಲ್ಫ್ ಕ್ಲೀನಿಂಗ್ ಆಯಿತು. ಇನ್ನು ಸ್ಟವ್ ಹತ್ರ ಬಂದೆ. ಆಮೇಲೆ ಸ್ಟವ್ ಎಲ್ಲ ಕ್ಲೀನ್ ಮಾಡ್ಕೋಬೇಕಲ್ವ.
ನೋಡಿ, ಆಲ್ಮೋಸ್ಟ್ ಎಲ್ಲ ಆಯಿತು. ಇವಾಗ ಕಿಚನಲ್ಲಿ ಸ್ಟವ್ ಒರೆಸೋಣ ಅಂದ್ಬಿಟ್ಟು ಸ್ಟವ್ ಹತ್ರ ಬಂದಿದ್ದೀನಿ. ಸ್ವಲ್ಪ ಸೋಪ್ ಹಾಕ್ಕೊಂಡ್ಬಿಟ್ಟು, ಸೋಪೇನು ಜಾಸ್ತಿ ಹಾಕಲ್ಲ ನಾನು ಕಿಚನಲ್ಲಿ, ಚೂರೇ ಚೂರು. ಸೋಪು ಎಲ್ಲ ಲಿಕ್ವಿಡ್ ಇರುತ್ತೆ ಅಂದ್ಬಿಟ್ಟು ಜಾಸ್ತಿ ಯೂಸ್ ಮಾಡಲ್ಲ. ಯಾಕಂತಂದರೆ ಇವೆಲ್ಲ ಊಟ ತಿನ್ನೋ ಐಟಮ್ ಅಲ್ವಾ ಮಾಡೋದು. ಹಾಗಾಗಿ ಚೂರೇ ಚೂರು ಸೋಪ್ ಹಾಕ್ಕೊಂಡ್ಬಿಟ್ಟು ಎಲ್ಲ ಗೋಡೆ ಎಲ್ಲ ಕ್ಲೀನಾಗಿ ಒರೆಸ್ಕೊಂಡ್ಬಿಟ್ಟು, ಆಮೇಲೆ ಸ್ಟವ್ ಎಲ್ಲ, ಟೀ ಎಲ್ಲ ಆಲ್ರೆಡಿ ಇವತ್ತು ನನ್ನ ಮಗಳು ಟೀ ಮಾಡಿದ್ಲಾ, ಟೀ ಎಲ್ಲ ಉಕ್ಕಿಸ್ಬಿಟ್ಟಿದ್ಲು. ಅದು ಒಂದು ಡಬಲ್ ಕೆಲಸ ಅಲ್ವಾ, ಹಾಗಾಗಿ ಮತ್ತೆ ಎಲ್ಲ ಕ್ಲೀನ್ ಮಾಡಿಕೊಂಡೆ. ಆಲ್ಮೋಸ್ಟ್ ಎಲ್ಲ ಗೋಡೆ ಎಲ್ಲ ಕ್ಲೀನ್ ಆಯಿತು. ಆಮೇಲೆ ಗೋಡೆ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದಾಯಿತಾ. ನೋಡಿ, ಇಷ್ಟು ಕಿಚನ್ ಕೆಲಸ. ಆಮೇಲೆ ಕುಂಕುಮ ಇಕ್ಕೋಣ ಅಂದ್ಬಿಟ್ಟು ನೋಡಿ, ಕಿಚನ್ ಕೆಲಸ ಇಷ್ಟು. ಇಷ್ಟು ಕೆಲಸನೂ ಹಂಗೆ ಇಟ್ಬಿಟ್ಟು ಮಲ್ಕೊಂಡ್ರೆ ಬೆಳಗ್ಗೆ ಅಂತ ಎದ್ದು ನೋಡೋಕ್ಕಾಗಲ್ಲ ಕಿಚನ್. ಎದ್ದಕ್ಕೆ ಫಸ್ಟು ಕಿಚನ್ಗೆ ಬರ್ತೀವಲ್ವ, ಹಾಗಾಗಿ ನೋಡೋಕೆ ಇಷ್ಟ ಆಗಲ್ಲ. ಈ ಥರ ಏನಾದರೂ ಕ್ಲೀನಾಗಿದ್ದರೆ ಕಿಚನಿಗೆ ಬಂದರೆ ಅವತ್ತೆಲ್ಲ ಮೈಂಡ್ ಫ್ರೆಶ್ ಆಗಿರುತ್ತೆ. ಹಂಗಾಗಿ ಆಮೇಲೆ ಸ್ಟವ್ ಒರೆಸಿದ್ದಾಯ್ತು ಅಲ್ವಾ, ಕುಂಕುಮ ಇಕ್ಕೋಣ ಅಂದ್ಬಿಟ್ಟು ಈ ಥರ ಕುಂಕುಮ ಇಕ್ತಾ ಇದ್ದೀನಿ. ನಂಗೆ ಬಂದಿರೋ ಥರ ನಾನು ಇಕ್ತಾ ಇದ್ದೀನಿ. ನಿಮ್ಮ ಕಡೆ ಹೆಂಗೆ ಇಕ್ಕಬೇಕು ಅಂತಲೂ ಕಮೆಂಟ್ ಮಾಡಿ, ಆ ಥರನೇ ಇಕ್ತೀನಿ ಸೇಮು. ಚೆನ್ನಾಗಿದೆಯಾ ಅಂತಲೂ ಹೇಳಿ. ನೋಡಿ, ಈ ಥರ ಇಟ್ಬಿಟ್ಟು ಸ್ವಲ್ಪ ಸ್ವಲ್ಪ ಸ್ವಲ್ಪನೇ, ಅದು ಜಾಸ್ತಿನೂ ಕುಂಕುಮ ಇಕ್ಕಲ್ಲ. ಕಿಚನಲ್ಲಿ ಅಡುಗೆ ಮಾಡ್ತಾ ಇರ್ತೀವಲ್ವ, ಅದು ಆವಿರಿಗೆ ಒಂಥರ ನೀರು ಇದು ಬಂದಂಗೆ ಆಗುತ್ತೆ. ಆಮೇಲೆ ಕುಂಕುಮ ಎಲ್ಲ ಇಟ್ಬಿಟ್ಟು ಆದಮೇಲೆ ಪಾತ್ರೆ ಇತ್ತು, ಪಾತ್ರೆ ತೊಳೆಯೋಣ ಅಂದ್ಬಿಟ್ಟು ಹೋದೆ. ಪಾತ್ರೆ ಎಲ್ಲ ತೊಳ್ಕೊಂಡ್ಬಿಟ್ಟು ಬಂದು ಕಿಚನಲ್ಲೇ ಡಬ್ಬ ಹಾಕಿದೆ. ಇದು ಚೆನ್ನಾಗಿ ಬೆಳಗ್ಗೆಗೆಲ್ಲ ಒಣಗ್ಕೊಂಡ್ಬಿಡ್ತೈತೆ ಪಾತ್ರೆ ತೊಳೆದ್ಬಿಟ್ಟು ಡಬ್ಬ ಹಾಕಿದರೆ. ಆಮೇಲೆ ಡಬ್ಬ ಹಾಕಿದ್ದಾಯಿತಾ. ಇವತ್ತಿನ ಕಿಚನ್ ಕೆಲಸ ಇಷ್ಟು. ಬೆಳಗ್ಗೆದ್ದು ನಾಷ್ಟ ಮಾಡೋಕ್ಕೂ ಸ್ವಲ್ಪ ಬೇಗ ಟೈಮ್ ಇದಾಗುತ್ತೆ ಅಲ್ವಾ. ಪ್ಲೀಸ್ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ ಸಪೋರ್ಟ್ ಮಾಡಿ. ಓಕೆನಾ ಫ್ರೆಂಡ್ಸ್? ನೋಡಿ, ಚೆನ್ನಾಗಿದೆಯಾ ಅಂತಲೂ ಕಮೆಂಟ್ ಮಾಡಿ. ನೋಡಿ, ಹಿಂಗೆ ಇಟ್ಟಿದ್ದೀನಿ, ಚೆನ್ನಾಗಿದೆಯಾ? ಈ ಥರ ಇಟ್ಟಿದ್ದೀನಿ ಕಿಚನಲ್ಲಿ. ಡೈಲಿನೂ ಹಿಂಗೆ ಇರುತ್ತೆ, ಇವತ್ತು ಒಂದಿನ ಅಂತಲ್ಲ, ಡೈಲಿ ಕಿಚನ್ ಕ್ಲೀನ್ ಮಾಡಿಬಿಟ್ಟೇ ಮಲಗೋದು.
ಆಮೇಲೆ ಪಾತ್ರೆ ತೊಳೆದಿದ್ದೆಲ್ಲ ಹಾಕಿ ತೊಗೊಂಬಂದು ಇಲ್ಲಿ ದಬಾಕಿದ್ದೀನಿ ನೋಡಿ. ಪ್ಲೀಸ್ ಇಷ್ಟ ಆದರೆ ಲೈಕ್ ಮಾಡಿ, ನಮ್ಮ ಚಾನಲ್ ಸಪೋರ್ಟ್ ಮಾಡಿ. ಓಕೆನಾ ಫ್ರೆಂಡ್ಸ್? ನೋಡಿ, ಕಿಚನ್ ಈ ಥರ ಕಾಣಿಸ್ತಾ ಇದೆಯಾ? ಚೆನ್ನಾಗಿದೆಯಾ ಅಂತಲೂ ಕಮೆಂಟ್ ಮಾಡಿ, ಸರಿನಾ? ಓಕೆನಾ ಫ್ರೆಂಡ್ಸ್? ಓಕೆನಾ? ಬಾಯ್ ಎಲ್ರಿಗೂ, ಗುಡ್ ನೈಟ್, ಶುಭರಾತ್ರಿ. ಪ್ಲೀಸ್ ನಮ್ಮ ಚಾನಲ್ ಸಪೋರ್ಟ್ ಮಾಡೋದು ಮಾತ್ರ ಮರಿಬೇಡಿ, ಓಕೆನಾ? Good night, bye.